ಇಲ್ಲ, ಅದೇ ಟ್ರಿಗರ್ ಪಾಯಿಂಟ್ಸ್ ಬೇಕಾದಷ್ಟಿದೆ. ಜನರಲ್ ಆಗಿ ಫುಡ್ ಅವೇರ್ನೆಸ್, ನಮ್ಮ ಕನ್ಸಂಪ್ಷನ್ ಅವೇರ್ನೆಸ್ ಬಗ್ಗೆ ನಡೀತಾ ಇರುತ್ತೆ.
ಹ್ಮ್
ಅದಲ್ಲದೆ ಅದೇ ಈ ಥರ ಸ್ಪೆಸಿಫಿಕ್ ಆಗಿ ಇಶ್ಯೂಸ್ ಬಂದಾಗ, ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಒಂದು ಒನ್ ಇಯರಿಂದ ನಾವು ಈ ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಮತ್ತು ಅದರ ಒಂದು ಇವಾಗ ಮಾರ್ಕೆಟ್ ರೆಗ್ಯುಲೇಷನ್ ಒಂದು ತಂದಿದ್ದಾರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅವರು.
ಹ್ಮ್ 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 ಹ್ಮ್
ಸೊ ಆ ರೆಗ್ಯುಲೇಷನಿಂದ ಸಣ್ಣ ರೈತರ ಮೇಲೆ ಏನು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದೇನೆ ಲಾಸ್ಟ್ ಒಂದು ಒನ್ ಇಯರಿಂದ ಚರ್ಚೆಗಳು ನಡೀತಾ ಇದೆ ಅಕ್ರಾಸ್ the country.
ಹ್ಮ್
So ಬೇರೆ ಬೇರೆ ಫಾರ್ಮರ್ ಗ್ರೂಪ್ಸು, ಕನ್ಸ್ಯೂಮರ್ ಗ್ರೂಪ್ಸ್ನ ಇನ್ವಾಲ್ವ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಕನ್ಸ್ಯೂಮರ್ಸ್ನ ಕೇಳ್ತಾ ಇದ್ದೀವಿ, ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಇವಾಗ ನಿಮಗೆ ಅದು ಸಾವಯವ ಅಂತ ಒಂದು ಗ್ಯಾರಂಟಿ ಬೇಕು.
ಹ್ಮ್
ಇವಾಗ ಬ್ಯಾಂಗ್ಳೂರಲ್ಲಿ ಐನೂರು ಅಂಗಡಿ ಇದೆ.
ಹೌದು, <laughs> ಖಂಡಿತವಾಗಿ.
ಸೊ ಐನೂರು ಅಂಗಡಿಯಲ್ಲಿ ನಮಗೆ ಸುಮಾರು ಪ್ರಶ್ನೆ ಇದೆ.
ಅಲ್ಲ, ಆ ಪ್ರಶ್ನೆ ನನ್ಗೂ ಇದೆ. ಸುಮಾರು ಆರ್ಗ್ಯಾನಿಕ್ ಫಾರ್ಮ್ಸ್ ಅಂತ ಇರುತ್ತೆ, ಅದು ಎಷ್ಟು ಮಟ್ಟಿಗೆ ನಿಜ ಅಂತ ಅನ್ನೋದು ದೊಡ್ಡ ಪ್ರಶ್ನೆ ಇದೆ.
ಖಂಡಿತ ಖಂಡಿತ ಖಂಡಿತ.
ಹಾ
ನಾನು ನಿಮ್ಮ ಜಾಗದಲ್ಲಿ ಇದ್ದಿದ್ದು ನಮಗೂ ಡೌಟ್ ಬಂದಿರೋದು.
ಹೌದು.
ಸೊ ನಮಗೆ ಇವಾಗ ನಮಗೆ ಗೊತ್ತಿರೋದ್ರಿಂದ, ನಮಗೆ ಅಗ್ರಿಕಲ್ಚರೇ ಮಾಡ್ತಾ ಇರೋದು, ಜೊತೆಗೆ ಅಲ್ಲಿ ರೈತರ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾ ಇರೋದ್ರಿಂದ ನಮಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ ಅಲ್ಲಿ ಏನಾಗುತ್ತೆ ಅಂತ.
ಹ್ಮ್
ಬಟ್ ಒಂದು ಒಂದು ಗ್ರಾಹಕರಾಗಿ, ಒಂದು ಕನ್ಸ್ಯೂಮರ್ ಆಗಿ ನೋಡ್ತಾ ನೋಡ್ತಾ ಇದ್ದಾಗ, ಪ್ಲಸ್ ಜೊತೆಗೆ ಏನಾಗಿದೆ ಈಗ ಆ ಇಂಡಸ್ಟ್ರಿ ಮಾಡಿದ ಕೆಲಸನೋ ನಾವೇ ಮಾಡಿದ ಕೆಲಸನೋ ಆರ್ಗ್ಯಾನಿಕ್ ಇದು ಒಂದು ಪ್ರೀಮಿಯಂ ಪ್ರೈಸಲ್ಲಿ ಇದೆ ಅನ್ನೋದು ಒಂದು ಒಂದು ಮೈಂಡ್ಸೆಟ್ ಬಂದಿದೆ ಎಲ್ಲರೂ, ನಮ್ಮ ರೆಗ್ಯುಲರ್ ಫುಡ್ಗಿಂತ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು.
ಹ್ಮ್ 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 ಹೌದು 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 ಜಾಸ್ತಿ. ಹ್ಮ್
ಬಟ್ ಆ್ಯಕ್ಚುಲಾಗಿ ಅದಲ್ಲ, ಬ್ರೇಕ್ ಡೌನ್ ಮಾಡಿ ನೋಡಿದ್ರೆ ರೆಗ್ಯುಲರ್ ಫುಡ್ಗೆ ಸಬ್ಸಿಡಿ ಇದೆ ಗೌರ್ಮೆಂಟಿಂದ.
ಹ್ಮ್ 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 ಹ್ಮ್
ಈಗ ನೀವು ನೋಡಿದ್ರೆ ಫರ್ಟಿಲೈಸರ್ಗೆ ಸಬ್ಸಿಡಿ ಇದೆ, ಪೆಸ್ಟಿಸೈಡು ಕೆಲವೆಲ್ಲ ಫ್ರೀಯಾಗಿ ಉಚಿತ ಇದು ಅಂತ ಮದ್ದು ಅಂತ ಕೊಡ್ತಾರೆ ನಿಮಗೆ, ಸೀಡ್ಸಲ್ಲಿ ಸಬ್ಸಿಡಿ ಇದೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಆದರೆ ಇವಾಗ ನಾನು ಕೊಟ್ಟಿಗೆ ಗೊಬ್ಬರ ಮಾಡಿ ನಾವು ಅಲ್ಲೇ ಅಲ್ಲೇ ಮಾಡ್ತಾ ಇದ್ದೀವಿ ಅಂತಂದರೆ ಸುಮಾರು ಜನಕ್ಕೆ ಇನ್ನೊಂದು ಕ್ವೆಶನ್ ಕೇಳ್ತಾರೆ, ನಿಮಗೇನು ಖರ್ಚೇ ಇಲ್ವಲ್ಲ, ಹೆಂಗಿದ್ರು ಅಲ್ಲೇ.
ಹ್ಮ್
ಆದರೆ ಟೈಮು, ಶ್ರಮ, ಈಗ ನಮ್ಗೆ ಎಲ್ರಿಗೂ ಈಗ ಫ್ಯಾಮ್ಲೀಸೂ, ಈಗ ಹಳ್ಳಿಗಳಲ್ಲೂ ಫ್ಯಾಮ್ಲೀಸ್ ಇವಾಗ ಮಕ್ಕಳು, ದೊಡ್ಡಪ್ಪನ ಮಕ್ಕಳು ಚಿಕ್ಕ ಒಟ್ಟಿಗೆ ಇರುವಂಥ ಪರಿಸ್ಥಿತಿ ಇಲ್ಲವೇ ಇಲ್ಲ.
ಹ್ಮ್ ಅದೇ ಹೌದು. ಇಲ್ಲ. ಹಾ,
ಈಗ ಎಲ್ಲ ಕಡೆನೂ ನಾವು ಆ ಲೇಬರ್ ತೊಗೊಳ್ಳೇಬೇಕು ಅನ್ನೋಂಗಾಗಿದೆ.
ಖಂಡಿತವಾಗಿ. ಹ್ಮ್
ಆ ಲೇಬರ್ ಖರ್ಚಿದೆ, ಅದಲ್ಲದೆ ಆ ಟೈಮ್ ಖರ್ಚಿದೆ, ಮತ್ತು ಈಲ್ಡ್. ಇನ್ನೊಂದು ಸುಮಾರು ಜನ ಏನು ನಂಬ್ತಾರೆ ಅಥವಾ ಜನರಲಿ ಮಾರ್ಕೆಟಲ್ಲಿ ಏನು ಹೇಳ್ತಾರೆ ಅಂದರೆ ಸಾವಯವ ಮಾಡಿದ್ರೆ ಈಲ್ಡ್ ಕಮ್ಮಿ ಆಗುತ್ತೆ ಅಂತ.
ಹ್ಮ್ ಹ್ಮ್
ಈಲ್ಡ್ ಕಮ್ಮಿ ಆಗಲ್ಲ. ಸಾವಯವ ಮಾಡ್ತಾ ನಾನು ಹೇಳಿದ್ನಲ್ಲ, ಹುಳುಗಳು ಹಕ್ಕಿಗಳು ಜಾಸ್ತಿ ಬರ್ತವೆ, ಅದು ಕಮ್ಮಿ ಆಗೋದಲ್ಲ, ಅವಕ್ಕೆ ಫಸ್ಟ್ ತಿನ್ನಿಸ್ತೀವಿ ನಾವು, ಅವು ತಿನ್ನಬೇಕು, ಯಾಕಂದ್ರೆ ನಮಗೆ ಅವು ಬೇಕು.
ಹ್ಮ್ ಹಾ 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 ಅದೇ. ಹೌದು.
ನಮಗೆ ಪಾಲಿನೇಷನ್ ಮಾಡೋದು ಹಕ್ಕಿಗಳು ಮತ್ತು ಈ ಇವೇನೆ ಜೇನುಹುಳ ಮತ್ತು ನಮ್ಮ ಬಟರ್ಫ್ಲೈಸೇನೆ.
ಮತ್ತೆ ಹುಳಗಳು. ಹೌದು ಹೌದು. ಹ್ಮ್
ಸೊ ನಾವು ಅವನ್ನ ಅವಾಯ್ಡ್ ಮಾಡಲ್ಲ, ಯಾವುದೇ ಔಷಧಿ ಹೊಡೆದೋ ಅಥವಾ ನೆಟ್ ಕಟ್ಟಿ ನಾವು ಅವಾಯ್ಡ್ ಮಾಡಲ್ಲ.
ಹ್ಮ್ ಹ್ಮ್
ಸೊ ಅವಕ್ಕೊಂದಿಷ್ಟು ಊಟ ಕೊಟ್ಟಿರ್ತೀವಿ, ಅದ್ರ ಕಾಸ್ಟ್ ಯಾರು ಕೊಡ್ತಾರೆ ನಮಗೆ?
ಹ್ಮ್ ಹ್ಮ್ <laughs>
ಅದರಿಂದನೇ ನಮ್ಮ ನ್ಯೂಟ್ರಿಷನ್ನು ಜಾಸ್ತಿ ಆಗಿ ನಮಗೆ ಒಳ್ಳೆ ಊಟ ಸಿಗ್ತಾ ಇದೆ ಅಂದರೆ ಅದರ ಆ್ಯಕ್ಟಿವಿಟಿ ಅದು ಮಾಡ್ತಾ ಇರೋದ್ರಿಂದ.
ಹೌದು ಹೌದು.
ಸೊ ಆ ಕಾಸ್ಟನ್ನು ಮ್ಯಾನೇಜ್ ಮಾಡೋದಕ್ಕೆ ನಮಗೊಂದು ಸ್ವಲ್ಪ ಪ್ರೀಮಿಯಂ ಪ್ರೈಸ್ ಬೇಕಾಗುತ್ತೆ ಆರ್ಗ್ಯಾನಿಕ್ ಇದು ಮಾಡೋರಿಗೆ.
ಹ್ಮ್
ಬಟ್ ಅದನ್ನು ಒಂದು ಸ್ವಲ್ಪ ಇಂಡಸ್ಟ್ರಿ ಲೆವೆಲಲ್ಲಿ ಅಥವಾ ಒಂದು ಒಂದು ಈಗಲೂ ಆ ಕ್ಯಾಪಿಟಲಿಸ್ಟ್ ಫಾರ್ಮಲ್ಲಿ ಪ್ಲಾಸ್ಟಿಕಲ್ಲಿ ನಿಮಗೆ ಒಂದು ಬ್ರ್ಯಾಂಡೆಡ್ ಇದ್ದಿದ್ದಾಗ ಆ ಕಮ್ಯುನಿಕೇಷನ್ ಬರಲ್ಲ ಅಲ್ಲಿ, ಆ ಸ್ಟೋರೀಸ್ ಈಚೆಗೆ ಬರಲ್ಲ.
ಹ್ಮ್.
ಅದ್ರ ಹಿಂದೆ ಏನಾಗಿದೆ, ಯಾಕೆ ಇದಕ್ಕೆ ಪ್ರೀಮಿಯಂ ಕೊಡ್ತಾ ಇದ್ದೀರಾ ಅಂತ.
ಹ್ಮ್.
ಸೊ ಮೆನಿ ರೀಸನ್ಸ್ ಆ ಪ್ರೀಮಿಯಂ ಕೊಡೋದಕ್ಕೆ.
ಹ್ಮ್.
ಒಂದು ಆ ಸಬ್ಸಿಡಿ ಇದ್ದರೆ, ಇನ್ನೊಂದು ನಮ್ಮ ಈಲ್ಡಲ್ಲಿ ನಾವು ವಿ ಲಿಟ್ರಲಿ ಶೇರ್ it, ಎಲ್ಲೆಲ್ಲಿ ಹೋಗಬೇಕು.
ಹ್ಮ್.
ಸೊ ಅದೆರಡರಿಂದ ಇದೊಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಬಟ್ ಆ್ಯಕ್ಚುಲಾಗಿ ನೋಡೋಕ್ಕೆ ಹೋದರೆ ನಾವು ಒಂದು ಟರ್ಮ್ ಯೂಸ್ ಮಾಡ್ತೀವಿ, ಟ್ರೂ ಕಾಸ್ಟ್ ಅಂತ.
ಹ್ಮ್.
ಟ್ರೂ ಕಾಸ್ಟ್ ನೋಡೋಕ್ಕೆ ಹೋದರೆ ಇವತ್ತು ನೀವೇನಾದರೂ ಬೈ ಚಾನ್ಸ್ ನಿಜವಾಗ್ಲೂ ಅಕ್ಕಿಗೆ ನೀವು ರೈಟ್ ಪ್ರೈಸ್ ಕೊಡಬೇಕು ಅಂತಂದರೆ, ಯಾಕಂದರೆ ನೀರು ಬೇರೆ ಅಕ್ಕಿ ತುಂಬ ಕನ್ಸ್ಯೂಮ್ ಆಗುತ್ತೆ, ಎನಿ ರೈಸ್ ವೆರೈಟಿಗೆ ನೀವು minimum two hundred and twenty rupees per K G ಕೊಡಲೇಬೇಕಾಗತ್ತೆ.
ಹ್ಮ್. ಹೌದು.
ಅಷ್ಟು ನಿಜವಾದ ಕಾಸ್ಟಲ್ಲಿ ಇನ್ಕರ್ ಆಗ್ತಾ ಇದೆ.
ಓ ಮೈ ಗಾಡ್.
ಅದನ್ನು ಕೊಟ್ಟರೆ ನಿಮಗೆ ಫಾರ್ಮರ್, ಅದನ್ನು ಬೆಳೆಸಿರೋ ರೈತನಿಗೆ ಒಂದು ಆವ್ರೇಜ್ ಲೈಫ್ ಸ್ಟೈಲ್ ಸಿಗುತ್ತೆ. ಆದ್ರೂ ಅವರು ಕಾರ್ ತೊಗೊಳಕ್ಕಾಗಲ್ಲ, ಒಂದು ಬೈಕ್ ತೊಗೋಬೋದು, ಬಟ್ ಅದು ಟ್ರೂ ಕಾಸ್ಟ್ ಅದು.
ಆಗಲ್ಲ.
ಬಟ್ ಆ ಕಾಸ್ಟನ್ನು ನಾವು ಅವ್ರಿಗೆ ತಲುಪಿಸ್ತಾ ಇಲ್ಲ. ಯಾಕಂದರೆ ಅಲ್ಲಿ ರೈತನ ಕೈ ಬಿಟ್ಟು ಬಂದ ಮೇಲೇ ಸುಮಾರು ಪ್ರಾಬ್ಲಮ್ಸ್ ಇದೆ. ಅಗ್ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ನ, ಊಟದ ಪದಾರ್ಥನ ಹ್ಯಾಂಡಲ್ ಮಾಡೋದು, ಅದನ್ನು ಕರೆಕ್ಟಾಗಿ ತಲುಪಿಸೋದು ಇದೆಯಲ್ಲ, ಅದೂ ಸುಮಾರು ಕಾಸ್ಟ್ಲಿ ಅಫೇರು, ಸುಮಾರು ಎನ್ವಿರಾನ್ಮೆಂಟ್ಲಿ ಟ್ಯಾಕ್ಸಿಂಗ್ ಕೆಲಸ ಅವೆಲ್ಲ ಅಲ್ಲಿ. ಅದಕ್ಕೆ ಹೇಳ್ತಾರೆ ಲೋಕಲ್ ಮೂವ್ಮೆಂಟ್ಸ್ ಅಂತ ಅಂತಾರೆ. ಗ್ಲೋಬಲಿ ನಡೀತಾ ಇದೆ. ಆದಷ್ಟು ಲೋಕಲ್ ಫುಡ್ ತಿನ್ನಿ, ನಿಮ್ಮ ಹತ್ತಿರದಲ್ಲಿ ಬೆಳೆಯುವಂಥದ್ದು ತಿನ್ನಿ.
ಹೌದು.
ಇಲ್ಲಿದ್ದರೆ ನಾವು ರಾಗಿ ಜಾಸ್ತಿ ತಿನ್ನಬೇಕು.
ಹ್ಮ್.
ನೀವು ಗೋಧಿ ಕೇಳಿದಷ್ಟು ಗೋಧಿ ಮಧ್ಯಪ್ರದೇಶದಿಂದ ಬರುತ್ತೆ, ಪಂಜಾಬಿಂದ ಬರುತ್ತೆ ಅಲ್ಲಿ.
ಗೋಧಿ ಬರುತ್ತೆ.
ಸೊ ಆ ಕಾಸ್ಟ್ ಹೋಗುತ್ತೆ ನಿಮಗೆ, ಮತ್ತು ಸ್ಟೋರೇಜ್ ಕಾಸ್ಟು.
ಹ್ಮ್. ಹ್ಮ್.
ಸೊ ಅದಕ್ಕೆ ಅಲ್ಲೋ
ಅಲ್ಲ, ಅದು ಭೂಮಿ ಇರೋದೇ ಹಾಗೆ, ಎಲ್ಲೆಲ್ಲಿ ಯಾವ್ಯಾವ್ದು ಬೆಳಿಬೇಕೋ ಅದನ್ನೇ ಬೆಳಿಬೇಕು, ಅದನ್ನೇ ತಿನ್ಬೇಕು.
ಹೌದು,
ಬಟ್ ಅದನ್ನ ಬಿಟ್ಟು ನಾವು ಬೇರೆ ಎಲ್ಲಾನು ತರಿಸ್ಕೊಂಡು ತಿಂತಾ ಇದೀವಿ.
ಭೂಮಿ ಮಾತ್ರ ಅಲ್ಲ, ಸೈಂಟಿಫಿಕ್ಲಿ ಪ್ರೂವ್ ಆಗಿದೆ, ಬಟ್ ಹೊರಗೆ ಹೇಳಲ್ಲ ಎಲ್ಲರೂ ಯಾರೂ.
ಹ್ಮ್. ಹ್ಮ್.
ನಮ್ಮ ಸಿಸ್ಟಮ್ ಇದೆಯಲ್ಲ, ನಮ್ಮ ಗಟ್ ಸಿಸ್ಟಮ್, ಗಟ್ಟಲ್ಲಿರೋ ಬ್ಯಾಕ್ಟೀರಿಯಾ ನಾವು ಇರೋ ಭೂಮಿ ಬ್ಯಾಕ್ಟೀರಿಯಾಗೆ ಮ್ಯಾಚ್ ಆಗುತ್ತೆ ಆ್ಯಕ್ಚುಲಿ ಇಲ್ಲಿ.
ಹಾ. ಹೌದು ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಕಂಪ್ಯಾಟಿಬಿಲಿಟಿ ಚೆನ್ನಾಗಿರುತ್ತೆ.
ಹೌದು.
ಇವಾಗ ಅಲ್ಲಿರೋ ಅಲ್ಲಿ ಬೆಳೆಯೋ ಊಟ ನಾವು ತಿಂದರೆ ಈ ಬ್ಯಾಕ್ಟೀರಿಯಾನು ಥ್ರೈವ್ ಆಗುತ್ತೆ, ನಮ್ಗೆ ಯಾವಾಗ ರೋಗಗಳು ಬರಲ್ಲ.
ಖಂಡಿತ. ಹ್ಮ್. ಹಾ.
ಬಟ್ ನಾವು ಎಲ್ಲೆಲ್ಲಿಂದಾನೋ ಏನೇನೋ ತೊಗೊಂಡು ತಿಂತಾ ಇರೋದ್ರಿಂದ ನಮ್ಮ ಗಟ್ ಬ್ಯಾಕ್ಟೀರಿಯಾ ಹೆಲ್ತ್ ತುಂಬ ಕಮ್ಮಿ ಇದೆ ಇಲ್ಲಿ.
ಹ್ಮ್.
ಸೊ ಅದು ಈಗಿನ ಕಾಲದ ನೀವು ಲೈಫ್ ಸ್ಟೈಲ್ ಡಿಸೀಸಸ್ ಎಲ್ಲದಕ್ಕೂ ಕಾರಣ ಅದೇನೆ.
ಅದೇನೆ ಬೇಸಿಕಲಿ ಫುಡ್ಡೇ ಖಂಡಿತವಾಗಿ.
ನೀವು ನ್ಯಾಚುರೋಪತ್ ಅಥವಾ ಈ ಅಂದರೆ ಈ ಬಾಡಿ ರಿಲೇಟೆಡ್, ಅಂದರೆ ಈ ಸಿಂಪ್ಟಮ್ ರಿಲೇಟೆಡ್ ಇದಲ್ಲದೆ ನಮ್ಮ ಆ್ಯಕ್ಚುಯಲ್ ಫಂಕ್ಷನ್ ಫಿಸಿಯಾಲಜಿ ರಿಲೇಟೆಡ್ ಇದನ್ನು ಮಾತಾಡೋ ಯಾವುದೇ ಸಿಸ್ಟಮ್ ಆಗಲಿ ನಿಮಗೆ ಹೇಳ್ತಾರೆ, ನಮಗೆ ನಾವು ಏನು ತಿಂತೀವೋ ಅದರಿಂದನೇ ನಮ್ಮ ಪರ್ಸ್ನಾಲಿಟಿ ರಿಫ್ಲೆಕ್ಟ್ ಆಗುತ್ತೆ ಅಂತ.
ಹಾ. ಹ್ಮ್. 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 ಹೌದು ಹೌದು, ಖಂಡಿತವಾಗಿ ಖಂಡಿತ.
ಬಟ್ ಮಾಡರ್ನ್ ಸಿಸ್ಟಮ್ಸಲ್ಲಿ ಆ ನಂಬಿಕೆ ಇಲ್ಲ.
ಹ್ಮ್.